ಹಾಯ್ ಹಲೋ ಸ್ನೇಹಿತರೆ, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಸ್ನೇಹಿತರೆ, ಬನ್ನಿ Karnataka ದಾದ್ಯಂತ ಪ್ರಮುಖ ನಗರಗಳಲ್ಲಿ ಇಂದು ತರಕಾರಿ ಮತ್ತು ಹಣ್ಣುಗಳ ಬೆಲೆಗಳು ಏನಿದೆ ಅಂತ ನೋಡೋಣ. ಮೊದಲಿಗೆ ಆನಿಯನ್ ಬಿಗ್ ಅಥವಾ ಈರುಳ್ಳಿ ದೊಡ್ಡದು ಅಥವಾ ಉಳ್ಳಾಗಡ್ಡಿ ದೊಡ್ಡದು 28 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ 32ರಿಂದ 36 ರಿಟೇಲ್ ದರದಲ್ಲಿ, ಹಾಗೆ 34ರಿಂದ 46 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿ ಆಗ್ಬೋದು. ಆನಿಯನ್ ಸ್ಮಾಲ್ ಅಥವಾ ಈರುಳ್ಳಿ ಚಿಕ್ಕದು ಅಥವಾ ಉಳ್ಳಾಗಡ್ಡಿ ಸಣ್ಣದು 51 ರೂಪಾಯಿಗಳು ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ 59ರಿಂದ 65 ರಿಟೇಲ್ ದರದಲ್ಲಿ, ಹಾಗೆ 61ರಿಂದ 84 ರೂಪಾಯಿಗಳು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿ ಆಗುತ್ತೆ. ಟೊಮೊಟೊ 46 ರೂಪಾಯಿ ಪ್ರತಿ ಕೆಜಿ ಹೋಲ್ಸೇಲ್ ರೇಟಲ್ಲಾದರೆ 53ರಿಂದ 58 ರಿಟೇಲ್ ದರದಲ್ಲಿ, ಹಾಗೆ 55ರಿಂದ 76 ರೂಪಾಯಿಗಳು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿ ಆಗಬಹುದು. ಗ್ರೀನ್ ಚಿಲ್ಲಿ ಹಸಿರು ಮೆಣಸಿನಕಾಯಿ ಅಥವಾ ಮಿರ್ಚಿ 47 ರೂಪಾಯಿಗಳು ಪ್ರತಿ ಕೆಜಿ ಹೋಲ್ಸೇಲ್ ರೇಟಲ್ಲಾದರೆ 54ರಿಂದ 60 ರೂಪಾಯಿಗಳು ರಿಟೇಲಲ್ಲಿ, ಹಾಗೆ 56ರಿಂದ 79 ರೂಪಾಯಿಗಳು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿ ಆಗಬಹುದು. ಬೀಟ್ರೋಟ್ 31 ರೂಪಾಯಿಗಳು ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ 36ರಿಂದ 59 ರಿಟೇಲ್ ದರದಲ್ಲಿ, ಹಾಗೆ 37ರಿಂದ 51 ರೂಪಾಯಿಗಳು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ. ಪೊಟ್ಯಾಟೊ ಅಥವಾ ಆಲೂಗೆಡ್ಡೆ 29 ರೂಪಾಯಿಗಳು ಪ್ರತಿ ಕೆಜಿ ಹೋಲ್ಸೇಲ್ ರೇಟಲ್ಲಾದರೆ 33ರಿಂದ 37 ರಿಟೇಲಲ್ಲಿ, ಹಾಗೆ 35ರಿಂದ 48 ರೂಪಾಯಿಗಳು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿ ಆಗುತ್ತೆ. ಸ್ನೇಹಿತರೆ, ರಾ ಬನಾನ 12 ರೂಪಾಯಿ ಪ್ರತಿ ಕೆಜಿ ಹೋಲ್ಸೇಲ್ ರೇಟಲ್ಲಾದರೆ 14ರಿಂದ 15 ರಿಟೇಲಲ್ಲಿ, ಹಾಗೆ 14ರಿಂದ 20 ಮಾಲ್ಗಳಲ್ಲಿ ಪ್ರತಿ ಕೆಜಿ ಆಗುತ್ತೆ. ಅಮರ್ನಾಥ್ ಲೀವ್ಸ್ 13 ರೂಪಾಯಿ ಹೋಲ್ಸೇಲ್ ರೇಟಲ್ಲಾದರೆ 15ರಿಂದ 17 ರಿಟೇಲ್ ದರದಲ್ಲಿ, ಹಾಗೆ 16ರಿಂದ 21 ರೂಪಾಯಿಗಳು ಶಾಪಿಂಗ್ ಮಾಲ್ಗಳಲ್ಲಿ ಆಗಬಹುದು. ಆಮ್ಲ ಅಥವಾ ನೆಲ್ಲಿಕಾಯಿ 95 ರೂಪಾಯಿಗಳು ಪ್ರತಿ ಕೆಜಿ ಹೋಲ್ಸೇಲ್ ರೇಟಲ್ಲಾದರೆ 109ರಿಂದ 121 ರೇಟಲ್ಲಿ, ಹಾಗೆ 114ರಿಂದ 157 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿ ಆಗ್ಬೋದು. ಆ್ಯಶ್ ಗಾರ್ಡ್ 18 ರೂಪಾಯಿಗಳು ಪ್ರತಿ ಕೆಜಿ ಹೋಲ್ಸೇಲ್ ರೇಟಲ್ಲಾದರೆ 21ರಿಂದ 23 ರೂಪಾಯಿಗಳು ರಿಟೇಲ್ ದರದಲ್ಲಿ, ಹಾಗೆ 22ರಿಂದ 30 ರೂಪಾಯಿಗಳು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿ ಆಗ್ಬೋದು. ಬೇಬಿ ಕಾರ್ನ್ 51 ರೂಪಾಯಿಗಳು ಪ್ರತಿ ಕೆಜಿ ಹೋಲ್ಸೇಲ್ ರೇಟಲ್ಲಾದರೆ 59ರಿಂದ 65 ರಿಟೇಲಲ್ಲಿ, ಆದರೆ 61ರಿಂದ 84 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿ ಆಗ್ಬೋದು. ಬನಾನಾ ಫ್ಲವರ್ 20 ರೂಪಾಯಿ ಹೋಲ್ಸೇಲ್ ರೇಟಲ್ಲಾದರೆ 23ರಿಂದ 25 ರಿಟೇಲಲ್ಲಿ, ಹಾಗೆ 24ರಿಂದ 33 ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು. ಕ್ಯಾಪ್ಸಿಕಮ್ 48 ರೂಪಾಯಿ ಹೋಲ್ಸೇಲ್ ರೇಟಲ್ಲಾದರೆ 55ರಿಂದ 61 ರಿಟೇಲಲ್ಲಿ, ಹಾಗೆ 58ರಿಂದ 79 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿ ಆಗ್ಬೋದು. ಬಿಟರ್ ಗಾರ್ಡ್ ಅಥವಾ ಹಾಗಲಕಾಯಿ 34 ರೂಪಾಯಿ ಪ್ರತಿ ಕೆಜಿ ಹೋಲ್ಸೇಲ್ ರೇಟಲ್ಲಾದರೆ 39ರಿಂದ 43 ರಿಟೇಲ್ ದರದಲ್ಲಿ, ಹಾಗೆ 41ರಿಂದ 56 ರೂಪಾಯಿಗಳು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿ ಆಗ್ಬೋದು.
ಬಾಟಲ್ ಗಾರ್ಡ್ 30 ರೂಪಾಯಿ ಪ್ರತಿ ಕೆಜಿ ಹೋಲ್ಸೇಲ್ ರೇಟಲ್ಲಾದರೆ 35ರಿಂದ 38 ರಿಟೇಲ್ ದರದಲ್ಲಿ, 36ರಿಂದ 50 ರೂಪಾಯಿಗಳು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿ ಆಗುತ್ತೆ. ಬಟರ್ ಬೀನ್ಸ್ 46 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ರೇಟಲ್ಲಾದರೆ 53ರಿಂದ 58 ರಿಟೇಲ್ ದರದಲ್ಲಿ, ಹಾಗೆ 55ರಿಂದ 76 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿ ಆಗುತ್ತೆ. ಬ್ರಾಡ್ ಬೀನ್ಸ್ 41 ರೂಪಾಯಿ ಹೋಲ್ಸೇಲ್ ರೇಟಲ್ಲಾದರೆ 47ರಿಂದ 52 ರಿಟೇಲಲ್ಲಿ, ಹಾಗೆ 49ರಿಂದ 68 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿ ಆಗುತ್ತೆ. ಕ್ಯಾಬೇಜ್ 28 ರೂಪಾಯಿಗಳು ಪ್ರತಿ ಕೆಜಿ ಹೋಲ್ಸೇಲ್ ರೇಟಲ್ಲಾದರೆ 32ರಿಂದ 36 ರಿಟೇಲ್ ದರದಲ್ಲಿ, ಹಾಗೆ 34ರಿಂದ 46 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿ ಆಗುತ್ತೆ. ಸ್ನೇಹಿತರೆ, ಕ್ಯಾರೆಟ್ 43 ರೂಪಾಯಿ ಪ್ರತಿ ಕೆಜಿ ಹೋಲ್ಸೇಲ್ ರೇಟಲ್ಲಾದರೆ 49ರಿಂದ 55 ರಿಟೇಲ್ ದರದಲ್ಲಿ, ಹಾಗೆ 52ರಿಂದ 71 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿ ಆಗ್ಬೋದು. ಸ್ನೇಹಿತರೆ, ಕಾಲಿಫ್ಲವರ್ 30 ರೂಪಾಯಿ ಪ್ರತಿ ಕೆಜಿ ಹೋಲ್ಸೇಲ್ ರೇಟಲ್ಲಾದರೆ 35ರಿಂದ 38 ರಿಟೇಲ್ ದರದಲ್ಲಿ, ಹಾಗೆ 36ರಿಂದ 50 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿ ಆಗ್ಬೋದು. ಕ್ಲಸ್ಟರ್ಡ್ ಬೀನ್ಸ್ 42 ರೂಪಾಯಿ ಪ್ರತಿ ಕೆಜಿ ಹೋಲ್ಸೇಲ್ ರೇಟಲ್ಲಾದರೆ 48ರಿಂದ 53 ರಿಟೇಲ್ ದರದಲ್ಲಿ, 50ರಿಂದ 69 ಮಾಲ್ಗಳಲ್ಲಿ ಪ್ರತಿ ಕೆಜಿ ಆಗ್ಬೋದು. ಕೊಕೊನಟ್ ಅಥವಾ ತೆಂಗಿನಕಾಯಿ 68 ರೂಪಾಯಿ ಪ್ರತಿ ಕೆಜಿ ಹೋಲ್ಸೇಲ್ ರೇಟಲ್ಲಾದರೆ 78ರಿಂದ 86 ರಿಟೇಲ್ ದರದಲ್ಲಿ, ಹಾಗೆ 82ರಿಂದ 112 ಮಾಲ್ಗಳಲ್ಲಿ ಪ್ರತಿ ಕೆಜಿ ಆಗಬಹುದು. ಸ್ನೇಹಿತರೆ, ಕಾರಿಂಡರ್ ಲೀವ್ಸ್ ಅಥವಾ ಕೊತ್ತಂಬರಿ ಸೊಪ್ಪು 18 ರೂಪಾಯಿ ಹೋಲ್ಸೇಲ್ ರೇಟಲ್ಲಾದರೆ 21ರಿಂದ 23 ರಿಟೇಲಲ್ಲಿ, ಹಾಗೆ 22ರಿಂದ 30 ಮಾಲ್ಗಳಲ್ಲಿ ಆಗ್ಬೋದು. ಸ್ನೇಹಿತರೆ, ಕಾರ್ನ್ 34 ರೂಪಾಯಿ ಹೋಲ್ಸೇಲ್ ರೇಟಲ್ಲಿ ಪ್ರತಿ ಕೆಜಿ ಆದರೆ 39ರಿಂದ 43 ರೂಪಾಯಿ ರಿಟೇಲ್ ದರದಲ್ಲಿ, ಹಾಗೆ 41ರಿಂದ 56 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿ ಆಗುತ್ತೆ. ಕುಕ್ಕುಂಬರ್ ಅಥವಾ ಸೌತೆಕಾಯಿ 27 ರೂಪಾಯಿ ಪ್ರತಿ ಕೆಜಿ ಹೋಲ್ಸೇಲ್ ರೇಟಲ್ಲಾದರೆ 31ರಿಂದ 34 ರಿಟೇಲ್ ದರದಲ್ಲಿ, ಹಾಗೆ 32ರಿಂದ 45 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿ ಆಗಬಹುದು. ಕರಿ ಲೀವ್ಸ್ ಅಥವಾ ಕರಿಬೇವಿನ ಸೊಪ್ಪು 30 ರೂಪಾಯಿ ಪ್ರತಿ ಕೆಜಿ ಹೋಲ್ಸೇಲ್ ರೇಟಲ್ಲಾದರೆ 35ರಿಂದ 38 ರಿಟೇಲ್ ದರದಲ್ಲಿ, ಹಾಗೆ 36ರಿಂದ 50 ರೂಪಾಯಿಗಳು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿ ಆಗುತ್ತೆ. ಸ್ನೇಹಿತರೆ, ಡ್ರಮ್ ಸ್ಟಿಕ್ ಅಥವಾ ನುಗ್ಗೆಕಾಯಿ 50 ರೂಪಾಯಿಗಳು ಪ್ರತಿ ಕೆಜಿ ಹೋಲ್ಸೇಲ್ ರೇಟಲ್ಲಾದರೆ 58ರಿಂದ 64 ರಿಟೇಲ್ ದರದಲ್ಲಿ, ಹಾಗೆ 60ರಿಂದ 83 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿ ಆಗಬಹುದು. ದುಂಡು ಬದನೆಕಾಯಿ 38 ರೂಪಾಯಿ ಪ್ರತಿ ಕೆಜಿ ಹೋಲ್ಸೇಲ್ ರೇಟಲ್ಲಾದರೆ 44ರಿಂದ 48 ರಿಟೇಲ್ ದರದಲ್ಲಿ, ಹಾಗೆ 46ರಿಂದ 63 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿ ಆಗ್ಬೋದು. ಬ್ರಿಂಜಾಲ್ ಬಿಗ್ ಅಥವಾ ಉದ್ದ ಬದನೆಕಾಯಿ 34 ರೂಪಾಯಿಗಳು ಪ್ರತಿ ಕೆಜಿ ಹೋಲ್ಸೇಲ್ ರೇಟಲ್ಲಿ, ಹಾಗೆ 39ರಿಂದ 43 ರಿಟೇಲ್ ದರದಲ್ಲಿ, 41ರಿಂದ 56 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿ ಆಗುತ್ತೆ. ಎಲಿಫೆಂಟ್ ಯಾಮ್ 40 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ರೇಟಲ್ಲಾದರೆ 46ರಿಂದ 51 ರಿಟೇಲ್ ದರದಲ್ಲಿ, ಹಾಗೆ 48ರಿಂದ 66 ರೂಪಾಯಿಗಳು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿ ಆಗುತ್ತೆ.
ಫ್ರೆಂಚ್ ಬೀನ್ಸ್ 62 ರೂಪಾಯಿ ಪ್ರತಿ ಕೆಜಿ ಹೋಲ್ಸೇಲ್ ರೇಟಲ್ಲಾದರೆ 71ರಿಂದ 79 ರೇಟಲ್ಲಿ, 74ರಿಂದ 102 ಮಾಲ್ಗಳಲ್ಲಿ ಪ್ರತಿ ಕೆಜಿ ಆಗ್ಬೋದು. ಸ್ನೇಹಿತರೆ, ಗಾರ್ಲಿಕ್ ಅಥವಾ ಬೆಳ್ಳುಳ್ಳಿ 104 ರೂಪಾಯಿ ಪ್ರತಿ ಕೆಜಿ ಹೋಲ್ಸೇಲ್ ರೇಟಲ್ಲಾದರೆ 120ರಿಂದ 132 ರಿಟೇಲ್ ದರದಲ್ಲಿ, ಹಾಗೆ 125ರಿಂದ 172 ಮಾಲ್ಗಳಲ್ಲಿ ಪ್ರತಿ ಕೆಜಿ ಆಗುತ್ತೆ. ಜಿಂಜರ್ ಅಥವಾ ಶುಂಠಿ 74 ರೂಪಾಯಿಗಳು ಪ್ರತಿ ಕೆಜಿ ಹೋಲ್ಸೇಲ್ ರೇಟಲ್ಲಾದರೆ 85ರಿಂದ 94 ರಿಟೇಲ್ ದರದಲ್ಲಿ, ಹಾಗೂ 89ರಿಂದ 122 ಮಾಲ್ಗಳಲ್ಲಿ ಪ್ರತಿ ಕೆಜಿ ಆಗ್ಬೋದು. ಆನಿಯನ್ ಗ್ರೀನ್ ಅಥವಾ ಹಸಿರು ಈರುಳ್ಳಿ 39 ರೂಪಾಯಿಗಳು ಪ್ರತಿ ಕೆಜಿ ಹೋಲ್ಸೇಲ್ ರೇಟಲ್ಲಾದರೆ 45ರಿಂದ 50 ರಿಟೇಲ್ ದರದಲ್ಲಿ, ಹಾಗೆ 47ರಿಂದ 64 ಮಾಲ್ಗಳಲ್ಲಿ ಪ್ರತಿ ಕೆಜಿ ಆಗ್ಬೋದು. ಗ್ರೀನ್ ಪಿಯಾಸ್ ಅಥವಾ ಹಸಿರು ಬಟಾಣಿ 48 ರೂಪಾಯಿ ಪ್ರತಿ ಕೆಜಿ ಹೋಲ್ಸೇಲ್ ರೇಟಲ್ಲಾದರೆ 51ರಿಂದ 61 ರಿಟೇಲ್ ದರದಲ್ಲಿ, ಹಾಗೆ 58ರಿಂದ 79 ಮಾಲ್ಗಳಲ್ಲಿ ಪ್ರತಿ ಕೆಜಿ ಆಗ್ಬೋದು. ಲೆಮನ್ ನಿಂಬೆಹಣ್ಣು ಅಥವಾ ಲಿಂಬು 65 ರೂಪಾಯಿಗಳು ಪ್ರತಿ ಕೆಜಿ ಹೋಲ್ಸೇಲ್ ರೇಟಲ್ಲಾದರೆ 75ರಿಂದ 83 ರಿಟೇಲ್ ದರದಲ್ಲಿ, ಹಾಗೆ 78ರಿಂದ 107 ಮಾಲ್ಗಳಲ್ಲಿ ಪ್ರತಿ ಕೆಜಿ ಆಗುತ್ತೆ. ಮ್ಯಾಂಗೋ ರಾ ಅಂದರೆ ಮಾವಿನಕಾಯಿ 28 ರೂಪಾಯಿ ಪ್ರತಿ ಕೆಜಿ ಹೋಲ್ಸೇಲ್ ರೇಟಲ್ಲಾದರೆ 32ರಿಂದ 36 ರಿಟೇಲ್ ದರದಲ್ಲಿ, ಹಾಗೆ 34ರಿಂದ 36 ಮಾಲ್ಗಳಲ್ಲಿ ಪ್ರತಿ ಕೆಜಿ ಆಗುತ್ತೆ. ಮಿಂಟ್ ಲೀವ್ಸ್ ಅಥವಾ ಪುದೀನ 6 ರೂಪಾಯಿ ಹೋಲ್ಸೇಲ್ ರೇಟಲ್ಲಾದರೆ 7ರಿಂದ 8 ರೇಟಲ್ಲಿ, 7ರಿಂದ 10 ಶಾಪಿಂಗ್ ಮಾಲ್ಗಳಲ್ಲಿ ಆಗುತ್ತೆ. ಮಶ್ರೂಮ್ 99 ರೂಪಾಯಿ ಪ್ರತಿ ಕೆಜಿ ಹೋಲ್ಸೇಲ್ ರೇಟಲ್ಲಾದರೆ 114ರಿಂದ 126 ರಿಟೇಲಲ್ಲಿ, 119ರಿಂದ 163 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿ ಆಗ್ಬೋದು. ಮಸ್ಟರ್ಡ್ ಲೀವ್ಸ್ 17 ರೂಪಾಯಿ ಹೋಲ್ಸೇಲ್ ರೇಟಲ್ಲಾದರೆ 20ರಿಂದ 22 ರಿಟೇಲಲ್ಲಿ, ಹಾಗೆ 20ರಿಂದ 28 ಮಾಲ್ಗಳಲ್ಲಿ ಆಗ್ಬೋದು. ಲೇಡೀಸ್ ಫಿಂಗರ್ ಅಥವಾ ಬೆಂಡೆಕಾಯಿ 38 ರೂಪಾಯಿಗಳು ಪ್ರತಿ ಕೆಜಿ ಹೋಲ್ಸೇಲ್ ರೇಟಲ್ಲಾದರೆ 44ರಿಂದ 48 ರಿಟೇಲಲ್ಲಿ, ಹಾಗೆ 46ರಿಂದ 63 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿ ಆಗುತ್ತೆ. ಪಂಪ್ಕಿನ್ 22 ರೂಪಾಯಿ ಪ್ರತಿ ಕೆಜಿ ಹೋಲ್ಸೇಲ್ ರೇಟಲ್ಲಾದರೆ 25ರಿಂದ 28 ರಿಟೇಲ್ ದರದಲ್ಲಿ, 26ರಿಂದ 36 ಮಾಲ್ಗಳಲ್ಲಿ ಪ್ರತಿ ಕೆಜಿ ಆಗ್ಬೋದು. ರ್ಯಾಡಿಶ್ ಅಥವಾ ಮೂಲಂಗಿ 31 ರೂಪಾಯಿ ಪ್ರತಿ ಕೆಜಿ ಹೋಲ್ಸೇಲ್ ರೇಟಲ್ಲಾದರೆ 36ರಿಂದ 39 ರಿಟೇಲ್ ದರದಲ್ಲಿ, ಹಾಗೆ 37ರಿಂದ 51 ಮಾಲ್ಗಳಲ್ಲಿ ಪ್ರತಿ ಕೆಜಿ ಆಗುತ್ತೆ. ರಿಡ್ಜ್ ಗಾರ್ಡ್ ಅಥವಾ ಹೀರೆಕಾಯಿ 35 ರೂಪಾಯಿ ಪ್ರತಿ ಕೆಜಿ ಹೋಲ್ಸೇಲ್ ರೇಟಲ್ಲಾದರೆ 40ರಿಂದ 44 ರಿಟೇಲ್ ದರದಲ್ಲಿ, ಹಾಗೆ 42ರಿಂದ 58 ಮಾಲ್ಗಳಲ್ಲಿ ಪ್ರತಿ ಕೆಜಿ ಆಗುತ್ತೆ. ಸ್ನೇಕ್ ಗಾರ್ಡ್ ಅಥವಾ ಪಡವಲಕಾಯಿ 36 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ರೇಟಲ್ಲಾದರೆ 41ರಿಂದ 46 ರಿಟೇಲ್ ದರದಲ್ಲಿ, ಹಾಗೆ 43ರಿಂದ 59 ಮಾಲ್ಗಳಲ್ಲಿ ಪ್ರತಿ ಕೆಜಿ ಆಗುತ್ತೆ.
ಸ್ಪಿಂಚ್ 15 ರೂಪಾಯಿ ಹೋಲ್ಸೇಲ್ ರೇಟಲ್ಲಾದರೆ 17ರಿಂದ 19 ರಿಟೇಲಲ್ಲಿ, ಹಾಗೆ 18ರಿಂದ 25 ಮಾಲ್ಗಳಲ್ಲಿ ಆಗುತ್ತೆ. ಸ್ವೀಟ್ ಪೊಟೊಟೊ ಅಥವಾ ಗೆಣಸು 58 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ರೇಟಲ್ಲಾದರೆ 67ರಿಂದ 74 ರಿಟೇಲ್ ದರದಲ್ಲಿ, 70ರಿಂದ 96 ಮಾಲ್ಗಳಲ್ಲಿ ಪ್ರತಿ ಕೆಜಿ ಆಗ್ಬೋದು. ಸ್ನೇಹಿತರೆ, ಇಲ್ಲಿವರೆಗೆ ಕರ್ನಾಟಕದಲ್ಲಿನ ಪ್ರಮುಖ ನಗರಗಳಲ್ಲಿನ ಇಂದಿನ ತರಕಾರಿ ಬೆಲೆಗಳನ್ನು ನೋಡಿದ್ವಿ. ಇದರ ಇಲ್ಲಿಗೆ ಇವತ್ತಿನ ವಿಡಿಯೋ ಮುಕ್ತಾಯವಾಯಿತು. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನನ್ನ ಧನ್ಯವಾದಗಳು.